Hi, welcome back to my YouTube channel. ನಾನು ಯಶು. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ನಾನಿವತ್ತು ಎಲ್ಲ ಕೆಲಸ ಮುಗಿಸಿ ರಘು ಮನೇಲೇ ಇದ್ದರು ಅಂತ ಮಕ್ಕಳಿಗೆ ನನಗೆ ಯುಗಾದಿ ಹಬ್ಬಕ್ಕೆ ಬಟ್ಟೆ ತರೋಕ್ಕೆ ಅಂತ ಶಾಪಿಂಗ್ ಹೋಗಿದ್ವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಸೊ ಇವಾಗ ನಾವು ಕಾರಲ್ಲಿ ಹೋಗ್ತಾ ಇದ್ವಿ. ನಾವು ಸಿಟೀಲಿ ತಗೋತೀವಿ, ಹಾಸನ್ ಸಿಟೀಲಿ ಬಟ್ಟೆ ತಗೊಳ್ಳೋಕ್ಕೆ. ಸೊ ನಾವು ನೆಕ್ಸ್ಟು ನಮ್ಮ ಹಾಸನ ಸಿಟೀಲಿ ಬಟ್ಟೆ ಫೇಮಸ್ ಅಂದರೆ ಸುದರ್ಶನ್ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಂತ. ಒಳ್ಳೊಳ್ಳೆ ಸ್ಯಾರೀಸ್ ಹಾಗೆ ಡ್ರೆಸ್ಗಳು ತುಂಬ ಇದೆ, ನೀವು ಪರ್ಚೇಸ್ ಮಾಡ್ಬೋದು. ಹಬ್ಬಕ್ಕೆ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು ತುಂಬ ಇದೆ. ಸೊ ಇದೊಂದು ಗೌನ್ ಚೆನ್ನಾಗಿತ್ತು, ಮಿಡ್ಡಿ ಅದೊಂದು ನೋಡ್ತಾ ಇದೆ, ಹಾಗೆ ಫೋಟೋ ತಕ್ಕೋತಾ ಇದೆ. ನೆಕ್ಸ್ಟ್ ಯಾವಾಗಾರು ತಗೋತೀನಿ ಅಂತ. ಸೊ ಈಗ ನಾನು ಪರ್ಚೇಸ್ ಮಾಡಿ ನನ್ನ ಮಕ್ಳಿಗೆ ಅಂತ, ಈಗ ನನ್ನ ಮಕ್ಕಳಿಗೆ ಬಟ್ಟೆ ತಗೋಬೇಕು ಅಂತ ಅಂಗಡಿಗೇನು ಹೋಗಲಿಲ್ಲ. ಅಲ್ಲಿ ತುಂಬ ರೇಟ್ ಜಾಸ್ತಿ ಇರುತ್ತಲ್ಲ, ಮಕ್ಕಳಿಗೆ ಸಾವಿರದ ಸಾವಿರದ ಮೇಲೆ ಹೇಳ್ತಾರೆ. ಅದಕ್ಕೋಸ್ಕರ ಈ ಥರ ಫುಟ್ಪಾತಲ್ಲಿ ಮಾರ್ತಾರೆ, ಅಲ್ಲೇ ತುಂಬ ಚೆನ್ನಾಗಿತ್ತು ಬಟ್ಟೆಗಳು. ಸೊ ಅದೆಲ್ಲ ಇಬ್ಬರಿಗೂ ಪರ್ಚೇಸ್ ಮಾಡಿಕೊಂಡ್ರು. ಕಾರ್ ಹತ್ರ ಬಂದ್ವಿ. ತುಂಬಾ ಬಿಸಿಲಿತ್ತು, ಮನೆಗೆ ಹೋದರೆ ಸಾಕು ಅನ್ನಿಸ್ಬಿಟ್ಟಿತ್ತು, ಅಷ್ಟು ಬಿಸಿಲಿತ್ತು. ಪಾಪನ ಕರ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಹೋಗೋಷ್ಟರಲ್ಲಿ ಸುಸ್ತಾಗೋಯ್ತು. ಸೊ ಅಂತೂ ಇಂತೂ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ಎಲ್ಲ ರೆಸ್ಟ್ ಮಾಡಿ, ಜ್ಯೂಸ್ ಎಲ್ಲ ಕುಡ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನನ್ನ ಮಗಳಿಗೆ ಬಟ್ಟೆ ಎಲ್ಲ ತಂದಿದ್ದು. ಒಂದೊಂದೇ ಬಟ್ಟೆ ಹಾಕೊಂಡು ಹಾಕ್ಕೊಂಡು ತೋರಿಸ್ತಾ ಇದ್ಲು. ಸೊ ನೋಡ್ತಾ ಇದ್ವಿ, ಇದು ಅವಳಿಗೆ ತಂದಿದ್ದು. ಈಗ ನೆಕ್ಸ್ಟ್ ಹಾಕೋತಾ ಇದ್ದಾಳ, ಅದೆಲ್ಲ ನನ್ನ ಮಗನಿಗೆ ತಂದಿದ್ದು. ಅವಳು ಅದನ್ನೇ ಹಾಕ್ಕೊಂಡು ತೋರಿಸ್ತಾ ಇದ್ಲು ಅವಳಿಗೆ ಹೆಂಗೆ ಕಾಣಿಸುತ್ತೆ ಅಂತ. ಸೊ ಅವನಿಗಿಂತ ಇವಳಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಆದಮೇಲೆ ನಾನು ಈ ಥರ ಡ್ರೆಸ್ ತೊಗೊಂಡೆ. ಈ ಥರ ನನ್ನ ಡ್ರೆಸ್ಸು ತುಂಬಾ ಚೆನ್ನಾಗಿತ್ತು. ಇದು ರೇಟ್ ಸ್ವಲ್ಪ ಜಾಸ್ತಿ ಆಯಿತು, ಆದರೂ ಚೆನ್ನಾಗಿತ್ತು. ಸೊ ಹಾಗೆ ನನ್ನ ಮಗನ ಫೋಟೋಶೂಟ್ ಮಾಡಬೇಕಿತ್ತು, ಏಯ್ಟ್ ಮಂತ್ಸು ಫೋಟೋಶೂಟ್ ಮಾಡಿ. ಸೊ ಹೊರಗಡೆ ಕೆಲಸ ಇತ್ತು ಅಂದ್ಬಿಟ್ಟು ರಘು ಅಂಗಡಿ ಹತ್ರ ಬಂದಿದ್ದೆ. ಸೊ ಸ್ವಲ್ಪ ಚಿಕನ್ ಎಲ್ಲ ತೊಗೊಂಡು ಹಾಗೆ ಅವರು ಬಂದರು ನನ್ನ ಕರ್ಕೊಂಡು ಹೋಗೋದಕ್ಕೆ ಬೈಕಲ್ಲಿ. ಸೊ ಇವಾಗ ಅಂಗಡಿಗೆ ಹೋಗ್ತಾಯಿದ್ವಿ. ಸ್ವಲ್ಪ ಸಾಮಾನು ತರಬೇಕಿತ್ತು ಅಂಗಡೀಲಿ. ಸ್ವಲ್ಪ ಎಣ್ಣೆ ಎಲ್ಲ ಖಾಲಿಯಾಗೋಗಿತ್ತು, ಸನ್ಪ್ಯೂರ್ ಎಣ್ಣೆ ಎಲ್ಲ ತೊಗೊಂಡು ಮತ್ತೆ ಸೀದಾ ಈಗ ಮನೆ ಕಡೆ ಹೊರಟ್ವಿ. ಮನೆಯಲ್ಲಿ ಅವ್ವ ಬಂದಿದ್ದರು. ಸೊ ಅವ್ವ ಬಂದಿರೋದಕ್ಕೆ ಇವತ್ತು ಅಪರೂಪಕ್ಕೆ ಬಂದಿದ್ರು, ಅದಕ್ಕೋಸ್ಕರ ಸ್ಪೆಷಲ್ ತೊಗೊಬಂದಿದ್ದೆ ಚಿಕನ್. ಸೊ ಅದಕ್ಕೆ ಇವಾಗ ಮಾತಾಡ್ತಾಯಿದ್ರು. ಮನೆಗೆ ಬರೋ ಅಷ್ಟರಲ್ಲಿ ಪಾಪುನೆಲ್ಲ ನೋಡ್ಕೋತಾಯಿದ್ರು ನಮ್ಮತ್ತೆ. ಸೊ ಇವಾಗ ಲಿವರ್ ಹಂಗೆ ಬಿರಿಯಾನಿ ಸ್ವಲ್ಪ ಮಾಡ್ತಾಯಿದ್ದೆ. ಇವಾಗೆಲ್ಲ ಹೆಚ್ಕೊಂಡು ಪ್ರಿಪೇರ್ ಮಾಡ್ತಾಯಿದ್ದೆ ಮಧ್ಯಾಹ್ನಕ್ಕೆ. ಸೊ ಈ ರೆಸಿಪಿ ನಿಮಗೆ ಆಲ್ರೆಡಿ ಮಾಡಿ ತೋರಿಸ್ತಿದ್ದೀನಿ, ಬೇಕು ಅಂದರೆ ಕಮೆಂಟ್ ಮಾಡಿ. ಸೊ ಹಾಗೆ ನಾನು ಯೂಟ್ಯೂಬ್ ಚಾನಲಲ್ಲಿದ್ದೆ, ಹೋಗಿ ಸರ್ಚ್ ಮಾಡಿ. ಸೊ ಹಾಗೆ ಊಟ ಅಡುಗೆ ಮಾಡೋಷ್ಟರಲ್ಲಿ ಹೊರಗಡೆ ಎಲ್ಲ ಮಕ್ಕಳು ಆಟ ಆಡ್ತಾಯಿದ್ರು. ಅಡುಗೆ ಆಗಿದ ತಕ್ಷಣ ಸೊ ಎಲ್ಲರೂ ಬಂದು ಬಿರಿಯಾನಿ ಮತ್ತು ಲಿವರ್ ಗೊಜ್ಜು ಮಾಡಿದ್ದೆ, ಅದೆಲ್ಲ ತಿಂತಾಯಿದ್ರು ಮಕ್ಕಳೆಲ್ಲ. ಸೊ ಇವತ್ತು ಹೊರಗಡೆ ರಘುಗೆ ಸ್ವಲ್ಪ ಹೊರಗಡೆ ಫಂಕ್ಷನ್ ಇತ್ತು ಅಂದ್ಬಿಟ್ಟು ಹೋಗಿದ್ರು. ಸೊ ಹಾಗೆ ಇವಾಗ ಬಂದು ಮಗುನ ಒಂದು ರೌಂಡ್ ಹಾಕಿಸ್ತಾಯಿದ್ರು. ಅವನು ಬೈಕ್ ಮೇಲೆ ಕುತ್ಕೋಬೇಕು ಕುತ್ಕೋಬೇಕು ಅಂತ ಇದ್ದ, ಅವ್ರ ಅಪ್ಪನ ಅಂತ ಕೇಳ್ತಾಯಿದ್ದ. ಸ್ವಲ್ಪ ಹೊರಗಡೆ ಎಲ್ಲ ಟೈಮ್ ಪಾಸ್ ಮಾಡ್ತಾಯಿದ್ರು, ಎಲ್ಲ ಚಾಪೆ ಎಲ್ಲ ಹಾಸ್ಕೊಂಡು ಈ ಥರ ಮನಿಕೊಂಡು. ಸೊ ಟೀ ಮಾಡ್ಕೊಬಾ ಅಂತೇಳಿ ಟೀ ಮಾಡಿಬಿಟ್ಟು.
ಎಲ್ಲ ಟೀ ಕುಡಿದ್ವಿ. ಸ್ವಲ್ಪ ಅವ್ವ ಬಂದಿದ್ದೆಲ್ಲ ಟೈಮ್ ಪಾಸ್ ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ಹಾಗೆ ನಂದು ಕಂಪ್ಯೂಟ್ರ್ ಸಿಸ್ಟಮ್ ಇತ್ತು ರಘುದು. ಸೊ ಅದಕ್ಕೋಸ್ಕರ ಕಂಪ್ಯೂಟ್ರ್ ಸಿಸ್ಟಮ್ ವರ್ಕ್ ಆಯಿತು, ಎಷ್ಟೊಂದು ದಿವಸ ಆಯಿತು ವರ್ಕ್ ಮಾಡಿ, ಅದು ನೋಡೋಣ ಅಂತ ರೂಮಿಗೆ ಬಂದ್ವಿ. ಸೊ ಅದು ಯಾಕೋ ವರ್ಕ್ ಆಗಲಿಲ್ಲ, ಅದಕ್ಕೋಸ್ಕರ ಹಂಗೆ ಸ್ವಲ್ಪ ಫಿಲಮ್ ನೋಡಿಕೊಂಡು ಸ್ವಲ್ಪ ಹೊತ್ತು ಇದ್ಬಿಟ್ಟು ಬಟ್ಟೆ ಎಲ್ಲ ನೋಡ್ತಾಯಿದ್ವಿ, ಯಾವ್ಯಾವ ಬಟ್ಟೆ ಪರ್ಚೇಸ್ ಮಾಡಬೇಕಲ್ಲ ಅದು. ಸೊ ಈಗ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ರಘುದು ಫ್ರೆಂಡು ಬರ್ತಡೇ ಫಂಕ್ಷನ್ ಇತ್ತು, ಅದಕ್ಕೆ ಹೋಗ್ತಾಯಿದ್ವಿ ಫ್ರೆಂಡ್ ಮಗಂದು. ಸೊ ಅವರು ಇಲ್ಲೇ ಹಾಸನಲ್ಲಿರೋದು, ಬೆಂಗ್ಳೂರಿಗೆ ಹೋಗೋ ರೋಡಲ್ಲಿದೆ. ಸೊ ಅವ್ರ ಮನೆ. ಇವಾಗ ನಾನು ಪಾಪು ಎಲ್ಲ ರೆಡಿಯಾಗಿ ಅವ್ರ ಮನೆಗೆ ಹೋಗ್ತಾಯಿದ್ವಿ. ಅದೆಲ್ಲ ಮುಗಿಸಿ ಹೋಗೋಷ್ಟರಲ್ಲಿ ನೈಟ್ ಏಳು ಗಂಟೆ ಆಯಿತು. ಸೊ ಏಳು ಗಂಟೆಗೆ ಎಲ್ಲ ರೆಡಿಯಾಗಿ ಹೋಗ್ತಾಯಿದ್ವಿ ಕಾರಲ್ಲಿ. ಬೈಕಲ್ಲಿ ಹೋದರೆ ಪಾಪುನ ಕರ್ಕೊಂಡು ಹೋಗ್ತಾಯಿದ್ವಲ್ಲ, ಸ್ವಲ್ಪ ಗಾಳಿ ಅಂದ್ಬಿಟ್ಟು ಕಾರಲ್ಲೇ ಹೋಗ್ತಾಯಿದ್ವಿ. ಸೊ ಮನೆಗೆ ಬಂದ್ವಿ ಅವ್ರ ಮನೆಗೆ. ಸೊ ಎಲ್ಲರೂ ಮಾತಾಡಿಸ್ತಾಯಿದ್ರು ಮನೇಲಿ. ಬರ್ತಡೇ ಫಂಕ್ಷನ್ ಇತ್ತು ಪಾಪುದು. ಸೊ ಇವಳು ಅವ್ರ ಫ್ರೆಂಡ್ ಜೊತೆ ಆಟ ಆಡ್ತಾಯಿದ್ಲು ಮನೇಲಿ. ಸೊ ಕೇಕೆಲ್ಲ ರೆಡಿ ಮಾಡಿ ಇಕ್ಕಿದ್ರು ಬರೋಷ್ಟರಲ್ಲಿ. ಸೊ ಎಲ್ಲರೂ ಸೊ ಬರ್ತಡೇಗೆ ಜಾಸ್ತಿ ಜನನ ಏನು ಕರೆದಿರಲಿಲ್ಲ, ಸ್ವಲ್ಪ ಜನನ ಮಾತ್ರ ಕರೆದಿದ್ರು. ಸ್ವಲ್ಪ ಕೇಕೆಲ್ಲ ಕುಯ್ದು ಹಾಗೆ ಅವನಿಗೆ ತಿನ್ನಿಸ್ಕೊಂಡು ಸ್ವಲ್ಪ ಹಾಗೆ ಫೋಟೋಶೂಟ್ ಎಲ್ಲ ಮಾಡ್ಕೋತಾಯಿದ್ರು. ಸೊ ಅವ್ರು ನಿಂತ್ಕೊಳ್ಳೋದು ಎಲ್ಲ ಅವನಿಗೆಲ್ಲ ತಿನ್ನಿಸ್ಕೊಂಡು. ಸೊ ಇವಾಗ ಬರ್ತಡೇ ಎಲ್ಲ ಮುಗಿಸಿ ಊಟ ಮಾಡ್ತಾಯಿದ್ರು. ನಾವು ಅದಕ್ಕೆ ಇಲ್ಲಿ ಹೊರಗಡೆ ಆಟ ಆಡ್ಸೋಣ ಅಂತ ಬಂದ್ವಿ ಪಾಪಗೆ. ನನ್ನ ಮಗಳು ಇದು ಯಾವತ್ತೂ ಕೂತಿರಲ್ಲ, ಅದಕ್ಕೋಸ್ಕರ ಇದು ಕೂತ್ಕೊಂಡು ಆಟ ಆಡ್ತಾಯಿದ್ಲು. ಆದರೂ ಅವಳಿಗೆ ಭಯ ಇತ್ತು, ನಾನು ಬಿದ್ದೋಗ್ತಾ ಇದ್ದೀನಪ್ಪ, ಬಿದ್ದೋಗ್ತಾ ಇದ್ದೀನಿ, ಇಳ್ಸಪ್ಪ ಅಂತ ಹೇಳ್ತಾಯಿದ್ಲು. ಅವಳು ಅಳ್ತಾಯಿದ್ಲು, ಇಳಿಸಿ ಇಳಿಸಿ ನಾನು ಬಿದ್ದೋಗ್ತಾ ಇದ್ದೀನಿ ಅಂತ. ಸೊ ಅದೆಲ್ಲ ಆದಮೇಲೆ ರಘು ಫ್ರೆಂಡ್ಸ್ ಎಲ್ಲ ಬಂದು ಊಟ ಮಾಡ್ತಾಯಿದ್ರು. ಸೊ ಬರ್ತಡೇಗೆ ಅವರೆಲ್ಲ ಬಂದಿದ್ದರು. ಇವಾಗೆಲ್ಲ ಊಟ ಎಲ್ಲ ಮುಗಿಸಿ ಸೊ ಮನೆಗೆ ಹೊರಡ್ತಾ ಇದ್ವಿ. ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.